ಹಲೋ, Crazy Foodಗೆ ಸ್ವಾಗತ. ನಾನಿವತ್ತು ಮೂಲಂಗಿ ಸೌತೆಕಾಯಿ ಗೊಜ್ಜು ಮಾಡೋದು ಹೇಳ್ತಿದ್ದೀನಿ. ಬೆಳ್ಳುಳ್ಳಿ 4ರಿಂದ 5, ಈರುಳ್ಳಿ ಒಂದು, 2 ಸೌತೆಕಾಯಿ ತೊಗೊಂಡಿದ್ದೀನಿ, ಮತ್ತು 2-3 ಮೂಲಂಗಿ ತೊಗೊಂಡಿದ್ದೀನಿ. ನೋಡಿ, ಕಾಯಿ ಪೀಸನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹುರ್ಗಡ್ಲೆ ತೊಗೊಂಡಿದ್ದೀನಿ ಮತ್ತು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವಿನ ಸೊಪ್ಪು, 1 ಸ್ಪೂನ್ ಜೀರಿಗೆ, ಸಾಂಬಾರು ಪೌಡ್ರ್ 1 ಸ್ಪೂನು, ಮತ್ತು ಇದು ಬಂದುಬಿಟ್ಟು ಗುರಾಳು ಹುಚ್ಚೆಳ್ಳು ಅಂತಾರಲ್ಲ, ಅದನ್ನು ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಪಲ್ಯಗಳಿಗೆ ನಾನು ಹಾಕ್ತೀನಿ, ತುಂಬ ಟೇಸ್ಟಾಗಿ ಬರುತ್ತೆ. ಸೊ ಇದು ನಮ್ಮ ಮನೇಲಿ ಯಾವಾಗಲೂ ಅವೈಲಬಲ್ ಆಗಿರುತ್ತೆ. ಈ ಪೌಡ್ರ್ ಹಾಕಿದ್ರೇ ಅದಕ್ಕೊಂದು ಟೇಸ್ಟು. ಹುಚ್ಚೆಳ್ಳನ್ನ ತಂದುಬಿಟ್ಟು ಬಿಸಿ ಮಾಡ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿರೋದು. ಇವಾಗ ಎಲ್ಲ ಮಿಕ್ಸಿ ಜಾರಿಗೆ ಮೆಣಸಿನ್ಕಾಯಿ ಹಾಕಿದ್ದೀನಿ, ಕೊಬ್ಬರಿ ಹಾಕಿದ್ದೀನಿ, ಕಾಯಿ ತುರಿ ಹಾಗೂ ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ, ಕಡಲೆ ಹುರ್ಗಡ್ಲೆ ಹಾಕ್ತಿದ್ದೀನಿ, ಜೀರಿಗೆ ಕೂಡ ಹಾಕ್ತಿದ್ದೀನಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಾಂಬಾರು ಪೌಡ್ರು ಮತ್ತು ಪಲ್ಯದ್ದು ಏನಿದೆಯಲ್ಲ ಹುಚ್ಚೆಳ್ಳು ಪೌಡ್ರು ಅದು ಹಾಕ್ತಿದ್ದೀನಿ. ಹುಚ್ಚೆಳ್ಳು ಆಮೇಲೆ ಕುರ್ಶಾಣಿ ಕಾಳು ಅಂತಾರೆ, ಅದಕ್ಕೆ ಉಪ್ಪು ಹಾಕ್ತಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಒಂದು ಗೋಲಿ ಗಾತ್ರ ಇಲ್ಲ ಚಿಕ್ಕ ನಿಂಬೆಹಣ್ಣು ಗಾತ್ರದ್ದು ಹುಣ್ಸೆಹಣ್ಣು ಹಾಕ್ತಿದ್ದೀನಿ. ಹುಳಿ ಜಾಸ್ತಿ ತಿನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಹುಳಿ ಹುಳಿ ತಿನ್ನಲ್ಲಪ್ಪ ಅನ್ನೋರು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ನೋಡಿ, ಇದನ್ನು ಮಿಕ್ಸಿ ಮಾಡ್ಕೊಂಬಂದೆ. ಇವಾಗ ಇದು ಯಾವುದಕ್ಕಿದೆ, ಇವಾಗ ಮೂಲಂಗಿ ಮತ್ತು ಸೌತೆಕಾಯಿ. ನೋಡಿ, ಮೂಲಂಗಿ ಹಾಕ್ತಿದ್ದೀನಿ. ಮತ್ತು ಸೌತೆಕಾಯಿ ಕೂಡ ಹಾಕ್ತಿದ್ದೀನಿ, ಈರುಳ್ಳಿನೂ ಹಾಕ್ತಿದ್ದೀನಿ, ಸೌತೆಕಾಯಿ ಈರುಳ್ಳಿ. ಇದನ್ನು ತುಂಬ ನುಣ್ಣಗೆ ರುಬ್ಬಾರ್ದು, ತರಿ ತರಿಯಾಗಿರ್ಬೇಕು. ಇದು ಬಾಯಿಗೆ ಸ್ವಲ್ಪ ತಿಂತಾ ಇರಬೇಕಾದ್ರೆ ಸಿಗ್ತಾ ಇರಬೇಕು. ಹಾಗಾಗಿ ಒಂದೆರಡು ಸೆಕೆಂಡ್ ಹಿಂಗೆ ಮಿಕ್ಸಿ ಮಾಡಿದ್ರೆ ಸಾಕು, ತರಿ ತರಿಯಾಗಿ ಇರಬೇಕದು. ನೋಡಿ, ರುಬ್ಬಿದ್ದೀನಿ. ಇವಾಗ ಒಂದು ಸ್ವಲ್ಪ ಅಲ್ಲಿ ಮಧ್ಯ ಮಧ್ಯೆ ಸಿಗ್ತಾ ಇರಬೇಕು ಅದು ತಿಂತಾ ಇದ್ದರೆ. ಇದಕ್ಕಿವಾಗ ಒಗ್ಗರಣೆನ ಕೊಡಬೇಕು. ನೋಡಿ, ಇದು ರೆಡಿ ಇದೆ ಆಲ್ರೆಡಿ. ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಕೋಬೇಕು. ನೋಡಿ, ಮಧ್ಯ ಮಧ್ಯೆ ಒಂದೊಂದು ಪೀಸ್ ಇದೆ. ಈ ಥರ ಪೀಸು ತಿಂತಾ ಇರ್ಬೇಕಾದ್ರೆ ಚೆನ್ನಾಗಿ ಸಿಗುತ್ತೆ. ಒಂದು ಬಾಣಲಿ ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ 2 ಸ್ಪೂನ್ಸ್ ಎಣ್ಣೆ ಹಾಕಿದ್ದೀನಿ, 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಉದ್ದಿನಬೇಳೆ.
ನೋಡಿ, ಇವಾಗ ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕ್ಕೊಂಡಿದ್ದೀನಿ. ಕರಿಬೇವಿನ ಸ್ವಲ್ಪ ಹಾಕಿದ್ದೀನಿ. ಇವಾಗ ಅದೇನು ಮಿಶ್ರಣ ಇರುತ್ತಲ್ಲ ರುಬ್ಬಿರೋದು, ಅದನ್ನು ಹಾಕಿ ಸ್ಟವ್ ಆಫ್ ಮಾಡಬೇಕು. ಮತ್ತು ಇದು ಬಿಸಿ ಜಾಸ್ತಿ ಮಾಡೋ ಹಾಗಿಲ್ಲ. ಏನು ಒಗ್ಗರಣೆ ಕೊಡ್ತೀವಲ್ಲ, ಒಗ್ಗರಣೆ ಕೊಟ್ಟ ತಕ್ಷಣ ಸ್ಟವ್ ಆಫ್ ಮಾಡಿಬಿಟ್ಟು ಮಿಕ್ಸಿಲಿರೋದನ್ನೆಲ್ಲ ಇದಕ್ಕೆ ಹಾಕಿದ್ದೀನಿ. ನೀರು ಬೇಕಂದರೆ ನೀರು ಹಾಕ್ಕೊಳ್ಳಿ. ನಂಗೆ ಸ್ವಲ್ಪ ನಾನು ಎತ್ತಿಡ್ತೀನಿ ಸ್ವಲ್ಪ, ಹಂಗಾಗಿ ಇಷ್ಟೊಂದು ಖರ್ಚಾಗಲ್ಲ, ಎತ್ತಿಡ್ತೀನಿ. ಅದಕ್ಕೋಸ್ಕರ ನಾನು ನೀರು ಹಾಕಿಲ್ಲ. ಸೊ ನಾವು ಮುದ್ದೆ ಊಟ ಮಾಡಬೇಕಾದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇದು ಫೈನಲ್ಲಾಗಿ ಮೂಲಂಗಿ ಸೌತೆಕಾಯಿ ಗೊಜ್ಜು ಇದು ರೆಡಿ. ದಯವಿಟ್ಟು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಮುದ್ದೆ ಜೊತೆ ಮೂಲಂಗಿ ಗೊಜ್ಜು ready. Please like, share, subscriber please. Thank you.